ಆನೇಕಲ್ನಲ್ಲಿ ಹಲವರಿಗೆ ನೀರಿನ ಅಭಾವವೇ ಬಂಡವಾಳ ಆಗ್ಬಿಟ್ಟಿದೆ. water tanker ಮಾಲೀಕರಿಂದ ಹಗಲು ದರೋಡೆ ನಡೀತಾ ಇದೆ. ಜನರಿಂದ ದುಬಾರಿ ಹಣ ವಸೂಲಿ ಮಾಡ್ತಿದ್ದಾರೆ ಮಾಲೀಕರು. ನೋಡಿ, ಸರ್ಕಾರ ಸಭೆ ಕರೀತು ಅಂದ್ರೆ DK Shivakumar ಅವರು ಸಭೆ ಕರೆದು ವಾರ್ನ್ ಮಾಡಿದ್ರು, ಇಷ್ಟೇ ದರಗಳು, ಇಷ್ಟು ಕಿಲೋಮೀಟರ್ಗೆ ಇಷ್ಟು ಟ್ಯಾಂಕರ್, ಒನ್ ಟ್ಯಾಂಕರ್ ಇಷ್ಟು ಎಲ್ಲ ದರ ಫಿಕ್ಸ್ ಮಾಡಿದ್ರು. ಆದರೂ ಹಗಲು ದರೋಡೆ ನಿಲ್ತಾ ಇಲ್ಲ. ಜನರ ರಕ್ತ ಹೀರ್ತಾ ಇದ್ದಾರೆ. ಮಧ್ಯಮ ವರ್ಗದವರು, ಬಡವರು ಪಾಪ ಏನ್ ಮಾಡಬೇಕು? ಸಾರ್ವಜನಿಕರಿಂದ ದೂರುಗಳು ಬರ್ತಾ ಇದೆ. ಟ್ಯಾಂಕರ್ಗಳನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಮಾಲೀಕರಿಗೆ ವಾರ್ನಿಂಗ್ ನೀಡಿದ್ದಾರೆ ಸೂರ್ಯನಗರ ಇನ್ಸ್ಪೆಕ್ಟರ್. ಸರ್ಕಾರ ಹಣ ನಿಗದಿ ಮಾಡಿದ್ರು ಕೂಡ ಕ್ಯಾರೆ ಅಂತ ಇಲ್ಲ ಟ್ಯಾಂಕರ್ ಮಾಲೀಕರು. ಈಗ ಅಂಥವ್ರಿಗೆ ವಾರ್ನ್ ಮಾಡ್ತಿದ್ದಾರೆ ಪೊಲೀಸರು. ನೋಡಿ, ಈಗ ಅವ್ರನ್ನೆಲ್ಲ ಕರೆದು ಟ್ಯಾಂಕರ್ನ ವಶಪಡಿಸ್ಕೊಂಡು ಸರ್ಕಾರ ಏನು ದರ ನಿಗದಿ ಮಾಡಿದೆಯೋ ಅದರ ಪ್ರಕಾರವೇ ನೀನು ನೋಡ್ಕೊಳ್ಬೇಕು, ಜಾಸ್ತಿ ಮಾಡಂಗಿಲ್ಲ.
ಹೋಗ್ತಾ ಇದ್ರೆ ಸಾರ್ವಜನಿಕರು ಹೆದರ್ತಾ ಇದ್ದಾರೆ. ಏನಾದ್ರು ಅಂದ್ರೆ ಆಕ್ಸಿಡೆಂಟ್ ಆಗಿ ಪ್ರಾಣ ಹೋಗೋದು ಬಹಳ ಅಂದ್ರೆ ಬಹಳ ರ್ಯಾಶ್.
ಸರ್ಕಾರ ರೇಟನ್ನು ಫಿಕ್ಸ್ ಮಾಡಿದೆ, ಅದರ ಆಧಾರದ ಮೇಲೆ ಹಣವನ್ನು ತೆಗೆದುಕೊಳ್ಬೇಕು, ಜಾಸ್ತಿ ಕೇಳಿದ್ರೆ ನಿಮ್ಮನ್ನು ಒಳಗೆ ಹಾಕ್ತೀವಿ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನು ರ್ಯಾಶ್ ಡ್ರೈವಿಂಗ್ ಮತ್ತು ಎಲ್ಲ ಎಲ್ಲ ರೋಡ್ ಮೇಲೆ ಬಹಳ ಕಂಪ್ಲೇಂಟ್ ಕೂಲ್ ಆಗಿ ನೀವು ಯಾವ್ದೋ ದೊಡ್ಡ ಹಾಯೋದು ಆಯ್ತಾ, ಹಾರ್ನ್ ಇರಲ್ಲ, ಇಂಡಿಕೇಟರ್ ಇರಲ್ಲ, ರ್ಯಾಶ್ ಡ್ರೈವಿಂಗ್ ಬಹಳ ಕಂಪ್ಲೇಂಟ್ ನಮ್ಮಿಲ್ಲ.
ಅದಕ್ಕೆ ಜಾಸ್ತಿ ಆಗ್ತೀವಿ.
ಅದಕ್ಕೆ ತಂಬಾಕಲ್ಲಪ್ಪ, ಕರೆಕ್ಟ್ ಆಗಿ ರಸ್ತೆ ನಿಯಮಗಳು ಫಾಲೋ ಮಾಡ್ಕೊಂಡು ಮಾಡಿ.
ಹ್ಞೂ ಸರಿ ಸರ್.
ಆಮೇಲೆ ಒಂದ್ಸಾರಿ ನೀವು ರೋಡಲ್ಲಿ ಹೊಂಟ್ರೆ ಲೈಸೆನ್ಸ್ ಕ್ಯಾರಿ ಮಾಡಲ್ಲ, ಟ್ರಾಫಿಕ್ ರೂಲ್ಸ್ ಯಾರು ಫಾಲೋ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ಹಣಕ್ಕೆ ಒಂದಕ್ಕೆ ಎರಡು ಮೂರು ನೀವು ಏನಾದ್ರು ಸಾರ್ವಜನಿಕರಿಂದ ಹಣಕ್ಕೆ ಬೇಡಿಕೆ ಇಟ್ರೆ, ಆಮೇಲೆ ಅಡ್ಡಾದಿಡ್ಡಿ ಸ್ಪೀಡ್ ಆಗಿ ರ್ಯಾಶ್ ಆಗಿ ಡ್ರೈವ್ ಮಾಡಿದ್ರೆ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದ್ರೆ ನೋಡಿ ಸ್ಟ್ರಿಕ್ಟ್ ಆಗಿ ನಿಮ್ಮ ಮೇಲೆ ಕಾನೂನು ಕ್ರಮ ತಗೋತೀವಿ, ಅರ್ಥ ಆಯ್ತಾ? ನೀವು ನಿಮ್ಮ ಓನರ್ಗಳಿಗೂ ಹೇಳಿ, ಆಯ್ತಾ? ಎಲ್ಲರೂ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಇದೆಲ್ಲ ಕ್ಯಾರಿ ಮಾಡಬೇಕು. ರಸ್ತೆಯಲ್ಲಿ ಹೋಗುವಂತ ಮಹಿಳೆಯರಿಗೆ, ಸಾರ್ವಜನಿಕರಿಗೆ ಸೈಡ್ ಕೊಡಬೇಕು. ಯಾವುದಕ್ಕೂ ಅಡ್ಡ ದಿಡ್ಡಿ ಯೂ ಟರ್ನ್ ತೊಗೊಳಕ್ ನಿಂತ್ರೆ 10-10 ನಿಮಿಷ ನಿಮ್ ಗಾಡಿ ಯೂ ಟರ್ನ್ ಅವ್ರು ಹಿಂದೆಲ್ಲ ಜಾಮ್ ಮಾಡಿಬಿಡ್ತೀರಾ, ಆಯ್ತಾ? ಗಾಡಿ ಲೋಡ್ ಇರುತ್ತೆ, ನಿಧಾನವಾಗಿ ಗಾಡಿ ಓಡಿಸ್ಬೇಕು. ಯಾವ ರೀತಿ ಓಡಿಸ್ತಾ ಇದ್ರೆ ರೋಡ್ ಕ್ರಾಸ್ ಮಾಡೋರು ಅಥವಾ ಇದ್ರು ಭಯ ಪಡ್ತಾರೆ, ಗಾಡಿ ಹಿಂದ್ ಬಂದ್ರೆ ಎಲ್ಲಿ ನಮ್ಮ ಮೇಲೆ ಹಾಯುತ್ತೆ ಅಂತ, ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ರ್ಯಾಶ್ ಡ್ರೈವಿಂಗ್ ಕಂಪ್ಲೇಂಟ್ ನಿಮ್ಮ ಮೇಲಿದೆ, ಇದನ್ನ ಫಾಲೋ ಮಾಡ್ಬೇಕು, ಅರ್ಥ ಆಯ್ತಾ? ಅದಕ್ಕೆ ನಿಮ್ಗೆ ಹೇಳೋ ಸಲುವಾಗಿ ಇವತ್ತು ಮೀಟಿಂಗ್ ಕರೆದಿದ್ದೀವಿ. ಪಾಲಿಸ್ತೀರಾ ರಸ್ತೆ ನೀವೆಲ್ಲ? ಯಾವುದೇ ರೀತಿ ದೂರ ಬರಬಾರ್ದು. ಸಾರ್ವಜನಿಕರಿಂದ ಅಡ್ಡದಿಡ್ಡಿ ಹಣ ವಸೂಲಿ ಇನ್ನೊಬ್ರು ಹಾಕಿದ್ದಾರೆ. Driving licence.
ಆದಷ್ಟು ಮಾಹಿತಿ ಸುರೇಶ್ ಬಾಬು ನೀಡ್ತಾರೆ. ಸುರೇಶ್ ಬಾಬು, ಸರ್ಕಾರ ವಾರ್ ಮಾಡಿದರೂ ಕೂಡ ಹಗಲು ದರೋಡೆ ಮಾಡೋದು ನಿಲ್ತಾ ಇಲ್ಲ ಈ ಟ್ಯಾಂಕರ್ ಮಾಲೀಕರಿಂದ. ಈಗ ಇನ್ಸ್ಪೆಕ್ಟರ್ ಎಚ್ಚರಿಕೆಯನ್ನ ಪಾಲಿಸ್ತಾರಾ? ಯಾವ ರೀತಿ ನಡೀತಾ ಇದೆ ಅಂತ ಈ ದಂಧೆ?
ಪ್ರಭು, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಸಲ ಕಳೆದ ಏನು ಮುಂಗಾರು ಅಥವಾ ಏನ್ ಮಳೆ ಕಡಿಮೆಯಾದ ಪ್ರಮಾಣದಲ್ಲಿ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿರುವಂತದ್ದು. ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ಸೇರಿರ್ತಕ್ಕಂಥ ಆನೇಕಲ್ ಸುತ್ತಮುತ್ತ ನೀರಿಗಾಗಿ ಸಿಕ್ಕಾಪಟ್ಟೆ ಜನ ಪರದಾಡ್ತಾ ಇದ್ದಾರೆ. ಕುಡಿಯೋ ನೀರಿಗಾಗಿ ತೀವ್ರ ಪರದಾಟ ಇದೆ. ಇದನ್ನೇ ಬಂಡವಾಳ ಮಾಡ್ಕೊಳ್ತಕ್ಕಂತ ಏನು ವಾಟರ್ ಟ್ಯಾಂಕ್ ಮಾಲೀಕರು ರೇಟ್ ಅನ್ನ ದುಪ್ಪಟ್ಟು ಮಾಡಿರುವಂತದ್ದು, ಕೆಲವು ಕಡೆ 200 ಪಟ್ಟು 300 ಪಟ್ಟು, ಹೀಗೆ ಅನೇಕ ಕೇಸುಗಳು ಈಗ ಸಾರ್ವಜನಿಕರು ಸಹಜವಾಗಿ ಪೊಲೀಸರಿಗೆ ದೂರು ಕೊಡ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ನೆಲಮಂಗಲ ಅಂದ್ರೆ ಗ್ರಾಮಾಂತರ ಜಿಲ್ಲೆ ಎಲ್ಲಾ ಭಾಗಗಳಲ್ಲೂ ಈ ತರ ಹಾಹಾಕಾರ ಇದೆ. ಮುಖ್ಯವಾಗಿ ಬೆಂಗಳೂರು ಪೂರ್ವ ಭಾಗದ ಆನೇಕಲ್ನ ಸೂರ್ಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ water tanker ಮಾಲೀಕರು ಮತ್ತು ಏನ್ ನೀರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಏಜೆನ್ಸಿಗಳು, ಅವರು ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ದೂರುಗಳು. ಜೊತೆಗೆ ನೀರನ್ನು ತಕೊಂಡು ಹೋಗುವ ಸಂದರ್ಭದಲ್ಲಿ ಅವರು ರ್ಯಾಶ್ ಡ್ರೈವಿಂಗ್ ಮಾಡೋದು, ಯಾವುದೇ ರೀತಿಯ ಸಿಗ್ನಲ್ ನ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡೋದಿಲ್ಲ, ಕುಡಿದು ಚಾಲನೆ ಮಾಡ್ತಾರೆ.
Okay.
ಹೀಗೆ ಅನೇಕ ಕೇಸುಗಳು ಬಂದ ಹಿನ್ನೆಲೆಯಲ್ಲಿ ಎಲ್ಲಾ ವಾಟರ್ ಟ್ಯಾಂಕರ್ಗಳನ್ನ ಮಾಲೀಕರನ್ನ ಮತ್ತು ಡ್ರೈವರ್ಸ್ ನ ಒಂದ್ ಕಡೆ ಕರ್ಕೊಬಂದು ಅವ್ರನ್ನ ತಿಳಿ ಹೇಳ್ತಕ್ಕಂಥ ಕೆಲಸ, ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿರುವಂತದ್ದು. ಮುಖ್ಯವಾಗಿ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಸಂಜೀವ್ ಮಹಾಜನ್ ಅವರು ಈ ಖಡಕ್ ವಾರ್ನಿಂಗ್ ಕೊಟ್ಟಿರ್ತಕ್ಕಂಥದ್ದು ಇದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರ ಆಗಿದೆ. ಯಾಕೆಂತಂದ್ರೆ ಈಗ ಬಂಡವಾಳ ಈ ದಿನಕ್ಕೆ 10 ಟ್ಯಾಂಕ್ ಮಾತ್ರ ನೀರು ಹೊಡಿಲಿಕ್ಕೆ ಅವಕಾಶ ಇದ್ರೆ ಇವರು ರಾತ್ರೋರಾತ್ರಿ 20 ಟ್ಯಾಂಕ್ 30 tank ಹೊಡೆದು ಹೆಚ್ಚು ದುಪ್ಪಟ್ಟು ಹಣ ವಸೂಲಿ ಮಾಡ್ತಾ ಇದ್ದಾರೆ.
Okay.
ಈಗಾಗ್ಲೇ ಕುಡಿಯೋ ನೀರಿಗಾಗಿ ಸರ್ಕಾರ ಇಂತಿಷ್ಟು ದರ ನಿಗದಿ ಫಿಕ್ಸ್ ಮಾಡಿದ್ರು, ಇಷ್ಟೇ 100 ಲೀಟರ್ಗೆ ಇಷ್ಟು, 500 ಲೀಟರ್ಗೆ ಇಷ್ಟು ಅಂತ ಹೇಳಿ ದರ ನಿಗದಿ ಫಿಕ್ಸ್ ಮಾಡಿದ್ರು, ಇವರು ಹೆಚ್ಚಿಗೆ ವಸೂಲಿ ಮಾಡ್ತಾ ಇದ್ರು.
Yes.
ಈ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈಗ ಸಂಜೀವ್ Mahajan water tank ಮಾಲೀಕರಿಗೆ ಮತ್ತು ಡ್ರೈವರ್ಸ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
Okay.
ಪ್ರಭು.
Thank you Suresh Babu.